ನೀನು ದೀಪದ ಕುಡಿಗೆ ಬಿಚ್ಚೋದು ಬೇಡವಾ?
ಇಲ್ಲಿ ಕೊಡ್ತೀನಿ ನಾನು.
ಓಯ್, ಏನು ಮಾಡ್ತಿರೋದಂತ ಹೇಳಿ ಇವಾಗ ಇಬ್ರು.
ಏಪನ್ ಮಾಡ್ತೀವಿ.
ಮಾಡಾಲೆ ಒಂದು ತಿಂಗಳಾಗ್ಬೇಕಾಯ್ತು. ಗಂಡ ಹೆಂಡ್ರಿಗೆ ಏನೂ ಇಲ್ಲ, ಭಯ ಭಕ್ತಿ ಎಲ್ಲ.
ಏಯ್ ಯಾಕಂತಾಳಲ್ಲ, ಶಿವರಾತ್ರಿ ಹಿಂದೆ ಮುಂದೆ ಮಾಡ್ತಿದ್ದೆ.
ಶಿವರಾತ್ರಿ ಹಿಂದೆ ಮುಂದೆ ಎಲ್ಲ ರಾಗಿ ತಣ ಮನೆ ಬಿದ್ದ ಮೇಲೆ ಮಾಡ್ಬೇಕಾಯ್ತು.
ಓ ಓ ರಾಗಿ ಕಡ ಮಾಡ್ತಿದ್ದೆ ಅವಾಗ ಶಿವರಾತ್ರಿಗೆ ತಗ.
ಹಾಂ, ಶಿವರಾತ್ರಿ ಮಾಡ್ಬಿಡ್ತಿದ್ದೆ. ರಾಗಿ ತಣ ಮನೆ ಬಿತ್ತು ಅಂದ್ರೆ ಮಾಡ್ಬೇಕಾಯ್ತು.
ಅದಕ್ಕೆ ನೀವಿಬ್ರಿಗೆ ಕಾಣ್ತಲ್ಲ ಸ್ವಾಮಿ, ಅದಕ್ಕೆ ಓಡ್ ಬಂದಿದ್ದೀರಾ.
ಹಾಂ ಗೈಸ್, ನಿನ್ನೆ ನೈಟ್ ಹೇಳ್ದಂಗೆ ಇವತ್ತು ಇದೇ ಥರ ಇದೆ, ಯಾವುದೋ ಹೊಲ್ದ ಹತ್ರ ದೇವ್ರು ಮಾಡಬೇಕು ಅಂತ ಹೇಳಿದ್ನಲ್ಲ, ಇದೇ ನಿನ್ನೆ ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ಇಲ್ಲೊಂದೆರಡು, ಅದೊಂದು,
ಇದು ನಮ್ಮ ತಾತ ಚಿಕ್ಕ ಗುಡಿ ಇದ್ದು
ಹಾಂ, ಅದೊಂದು ನೀನು ಇಷ್ಟಪ್ಪ ಮಾಡಿದ್ದಿ.
ಅದು ಇಷ್ಟಪ್ಪ ಮಾಡಿದ್ದೀನಿ. ಒಂದು ಮುನೇಶ್ವರ, ಒಂದು ಹುಲ್ಲೂರಮ್ಮ, ಒಂದು ನಾಗಪ್ಪ.
ಹಾಂ,
ನಾಗಪ್ಪ ಬಿಸಿಲಾಗ ಒಣಗಂಗೆ ಮಾಡಿದರು.
ಇವಾಗ ಏನಕ್ಕೆ ಇವಾಗ ಇದು ಕೋಳಿ ಕುಯ್ಬೇಕಾ?
ಹ್ಞೂ
ನಾನು ಕೇಳಿದ್ರೆ ಏನು ಹೇಳ್ತೀನಿ ಹೇಳು?
ಹ್ಞೂ
ನಿಮಗೆ ಕೋಳಿ ಕುಯ್ಕೊಂಡು ತಿನ್ನೋಕೆ ಒಂದು ನೆಪ ಬೇಕು, ಅದಕ್ಕೆ ದೇವರು ಅಂತೀರ
ಎದ್ದಾಳೆ ಮಕ್ಕಳೇ,
ಹ್ಞೂ ಹ್ಞೂ ಹ್ಞೂ
ಅಲ್ವನಮ್ಮ? <laughs> ನೀನು ಅಷ್ಟು ಹಂಗೆ ಮೆತ್ಕೊಂಡಿದ್ದಿ ಎಲ್ಲ.
ಓ, ಯಾಕೋ ದೀಪ ಆ ಕಡೆಗೆ ಮಾಡಮ್ಮ.
ಹೊಲ್ತಕ್ಕೆ ಹೊಲ್ತಕ್ಕೆ ಬಿಡಲ್ಲ ನೀನು, ಅಟ್ಟಾಡ್ಸ್ಕೊಂಡ್ ಬಂದ್ಬಿಡ್ತವೆ.
ಹಾಂ
ಏನು ಅಟ್ಟಾಡ್ಸ್ಕೊಂಬರ್ತವೆ?
ಹ್ಞೂ
ಏನು ಅಟ್ಟಾಡ್ಸ್ಕೊಂಬರ್ತಾವೆ ನಿಮ್ಮ ಅವ್ವನ್ ಕೇಳು.
ಬೆಳಕಾಳು ಬರ್ತವೆ.
ನಾನೇನು ಯಾವತ್ತೂ ನಮ್ಮ ಅಪ್ಪರು ಉಸ್ಕೊಂಬಂದಿಲ್ಲ ಹೋಗು. ಇನ್ನು ಅಲ್ಲಿ ಕೆರೆಯವ
ಅದು ಕರ್ಸುವಾಗ ಹಂಗಾರೆ ಅಲ್ಲಿ ಹಿಂದೆ ಉತ್ತದಾಗದಲ್ಲ ಕರ್ಸಮ್ಮ, ಇಲ್ಲ ಅದಲ್ಲ ಹಿಂದೆ.
ಎಲ್ಲಿ ಬರ್ಬೋದು ಬಂದು ಹೋತು ನಾನು ನಮ್ಮಪ್ಪ.
ಕೊಳವೆ ಬಂದವ
ಅದೆಲ್ಲ ಏನು ಹಂಗೆ ಮೆತ್ಕೊಂಡಿದ್ದು ಪೌಡ್ರ್ ಎಲ್ಲ ಹಾಕೋಕೆ ವರ್ಸ್ಕೋ.
ಇಲ್ಲ ಕಣೋ.
ಇವಾಗ ಪೂಜೆ ಮಾಡ್ಕೊಂಡು ಹೋಗಿ ಗಾಯ್ಸ್, ಇವತ್ತಿನ ಕೆಲಸ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿ ಒಂದು ಐದು ಕೆ ಜಿ ತಂದು ಮಾಡ್ಕೋರು ನಮ್ಮ ಇದು ನಮ್ಮ ಪಿತಾಜಿ ಅವರು ರೆಡಿ ಮಾಡಿ ಇಕ್ರಿ ಅಂತ. ಅಲ್ಲಿ ಅವಳು ನೋಡಿ ಅಡುಗೆ ಭಟ್ರು, ಅವಳು ರೆಡಿ ಮಾಡ್ತಾಳೆ. ನಾನು ಇವಾಗ ಇಲ್ಲಿಂದ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಮನಿಕೊಂಬಿಡ್ತೀನಿ.
ಅದೇ ನೀನು ಅದೇ ತಾನೇ ಕಲ್ತಿರೋದು.
<laughs> ಅದೇ ಕಲ್ತಿರೋದು.
ಬಟ್ಟೆ ಕಂಡಿದ್ಯಲ್ಲ, ಎಲ್ಲ ಬಟ್ಟೆ ಇದೆಯಲ್ಲ,
ಹಾಂ,
ಬಟ್ಟಿರ್ತೀನಿ
ಮುಗಿದಾ? ಇತ್ಕೊಳ್ರಿ ಎಲ್ಲ ಅಂಗಡಿನ ಯಾವಾಗ ಮಾಡ್ಕೊಂಡ್ರಂತೆ ಗಾಯ್ಸ್.
ಸಾದಾ ಮಾಡೋದು.
ಮುಗೀತು ಇವತ್ತಿನ ಕೆಲಸ. ನೆಕ್ಸ್ಟು ಅವತ್ತೇ ಹೇಳಿದೆ ರೋಟ್ರಿ ವಾಟ್ಸಪ್ ಇದಕ್ಕೆಲ್ಲ ಅಂತ.
ನೋಡಿವಿ.
ಹೊಡಿವೆ ಎಲ್ಲ ಗೆದ್ದಲ ಬೀಳ್ತಾ ತಗೋ. ಆಮೇಲೆ ಎಲ್ಲ ಹಾಕಿ ಹಾಕಿರೋ ಪೈರೆಲ್ಲ ತಿಂತು, ಜೋಳದ ಪೈರೆಲ್ಲ ಎಷ್ಟು ನೋಡಿಲ್ಲ, ಎಲ್ಲ ಹೆಂಗೆ ಬಿದ್ದವೆ.
A few moments later.
Madam ನಮಸ್ತೆ ಮೇಡಮ್. ಅಡುಗೆ ಎಲ್ಲ ಮಾಡಿಗೆ ಬಂದವು.
ಹಾಂ
ಕೋಳಿ ಸಾರು ನಾಲ್ಕು ಕೆ ಜಿ ಕೋಳಿ ಸಾರು, ಕಾಳು ಗೊಜ್ಜು ಮಾಡ್ಬೇಕು ಅಷ್ಟೇ.
ಹಾಂ ಹಾಂ
ಎಲ್ಲ ಮಾಡಿ ಕೊಟ್ಟು ಬಂದಿದ್ದೀವಿ ಇಬ್ರು.
ದೇವ್ರು ಒಳ್ಳೇದು ಮಾಡ್ಲಿ ಬಾ.
ಹಾಂ, ನೀವು
ಹ್ಞೂ ನಾವು ದನ ಮೇಯ್ಸ್ಕೊಂಬಂದಿಲ್ಲ, ದನ ಮೇಯ್ಸ್ಕೊಂಬಂದ.
ಹೌದಾ? ಅವ್ಯಾಕೆ ಅಲ್ಲೇ ಸ್ಟಾಪ್ ಆಗೋದು? ಆಯ್ತು, ದನ ಹೊಡ್ಕೊಂಬಂದೆ ನಮ್ಮ ಹುಡ್ಗಂದು ಅವ್ರ ಮನೆಗೆ ತಾಕಿ ಅವನ್ದು ಮಾಡಿ. ಇವಾಗ ಬೆಳಗ್ಗೆ ದೇವ್ರು ಮಾಡಿದ್ವಲ್ಲ, ಅದೆಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಒಂದು ಸ್ವಲ್ಪ ಜನಕ್ಕೆ ಊಟ ಹಾಕಬೇಕು. ದೊಡ್ಡ ದೊಡ್ಡ ಮಾಡ್ದಾಗ ಏನು ಮಾಡಲ್ಲ, ಚಿಕ್ಕ ಚಿಕ್ಕ ಮಾಡ್ದಾಗೇ ಗೊತ್ತಿರೋ ಯಾರೋ ಒಂದು ನಾಲ್ಕೈದು ಜನಕ್ಕೆ ಹಾಕ್ಬಿಟ್ಟು ಒಂದು ಸಂಪ್ರದಾಯ ಅಂತಾರೆ, ಎಲೆ ಎತ್ಬೇಕಂತೆ ನಾಲ್ಕೈದು ಜನದ, ಆ ಥರ ದೇವ್ರು ಮಾಡಿ ಆ ಥರ ಮುಗಿಸ್ಬಿಟ್ಟು ಇವತ್ತಿನ ಜೀವನ ಎಂಡ್ ಮಾಡಬೇಕು. ದನ ಕಟ್ಟಾಕ್ಬಿಟ್ಟು ನಿಮ್ಮದೇ ಕೂತ್ಕೊಳಕ್ಕೂ ಬಿಡಲ್ಲ.
ಏ ಪಾಪ ವಾತಾವರಣ ಬಿಸಿಲು ಮೇಯ್ಸ್ಕೊಂಬಂದಿರಲ್ಲ ಅವಳು
ಹೊಸ್ತ ಹೊಲ್ತಾವಿಂದ ಅಲ್ಲ, ನಾನು ಪಾಪ ಊರು ಸುತ್ಕೊಂಬಂದು ಅವ್ನ ಮನು ಪಟ್ಟಿ ಹಾಕ್ಸ್ಕೊಂಬಂದು ಸೊಂಟ ಮುರಿದೋಗದಂತೆ ಅವನಿಗೆ.
ಮನೆ ತವ ಹರಕೆ ಏನು ಕವನ್ಗೇನು ಯಾನ ಒಂದೊಂದಲ್ಲ ಹೋಗಪ್ಪ ಹುಡ್ಗಂಗತ್ತ.
ಎಲ್ಲಿ ಲೇಟ್ ಆಗತ್ತಂತೆ?
ಎಲ್ಲಿ ಲೇಟಾಗಿಲ್ಲ, ಉಣ್ಕದಂತೆ. ಗಾಯ್ಸ್ ನಮ್ಮ ತಿಪ್ಪೆ, ನಮ್ಮ ಕಡೆ ಒಂದು ಲೋಡ್ ತಿಪ್ಪೆಗೆ ಐದೂವರೆ ಸಾವಿರ ರೂಪಾಯಿ ಅಷ್ಟೇ.
ಹ್ಞೂ
ಟ್ಯಾಕ್ ಟ್ಯಾಕ್ಟ್ರಲ್ಲಿ ನಾಲ್ಕೂವರೆ ಸಾವಿರ ತುಂಬ್ಕೊಂಡು ಹೋಗೋದು. ನಿಮ್ಮ ಕಡೆ ಎಷ್ಟು ಅಂತ ಕಮೆಂಟ್ ಮಾಡಿರಿ. ಎಲ್ಲ ಮೋಸ ಗೈಸ್, ನಮ್ದಂತೂ ಪ್ಯೂರ್ ಗೊಬ್ಬರ.
ಹ್ಞೂ ನಿಂದು
ಕೈ ನನ್ನ ಬಟ್ಟೆಗೆಲ್ಲ ಮೆಚ್ಚಬೇಡ.
ಏ ಪಾಪ, ನೀನು ಇದ್ರ ಗಡಿಗೆಲ್ಲಿ ಹುಟ್ಟಿದ್ದಿ ನನ್ನ ಮಗ, ಒಳ್ಳೆ ಆಫೀಸ್ ನನ್ನ ಮಗ ನೀನು.
ಆಫೀಸರ್, ನಾನು ಆಫೀಸರ್ದೆಲ್ಲ ಹಂಗೆಲ್ಲ ಮುಟ್ಟಂಗಿಲ್ಲ.
ಬರಲ್ಲ ಕಿತ್ತೋದದೆ.
ಹ್ಞೂ ಸರಿ, ಬೆಳಗ್ಗೆ ಬರ್ತೀನಿ ಬಿಡು. ಹ್ಞೂ
ಕೇಳು, ನೀ ಕೇಳು, ನೀ ಕೇಳು, ನೀ ಕೇಳಮ್ಮ, ನೀ ಕೇಳಮ್ಮ. ಏ ಸಾಕ, ನಿನ್ನ ಕೇಳು.
ಹ್ಞೂ ಬೆಳಗ್ಗೆ ಬರ್ತೀನಿ ಬಿಡ್ರಿ ಹೊತ್ತಲ್ಲಿ.
ಪೇಮೆಂಟ್ ಆಗದೆ ಕೇಳಮ್ಮ, ಕೇಳಮ್ಮ.
ಹ್ಞೂ ಹುಷಾರಾಗಿದ್ದಿ ತಾನೇ?
ಸಾಕ ಇನ್ನೂರು ಅಪ್ಪ, ಇನ್ನೊಂದು
ಹಾಂ,
ಉಬ್ಬಿಸ್ಕೊಂತಿ ಬಟ್ಟೆ.
ತೋರ್ಸ್ ನಿಂಗೆ ಎಷ್ಟು?
ಆಗಲ್ಲ ಆಗಲ್ಲ. ಹಾಂ
ನಂಗೆ ಮೊನ್ನೆ ಆರ್ನೂರು ರೂಪಾಯಿ.
ಏನು ಆರ್ನೂರು ರೂಪಾಯಿ?
ಹಾಂ
ಸುಮ್ಮನೆ
ಅರ್ಧ ನಂಗಾರ್ಧ ನಿಂಗಾರ್ಧ ಅಂತೆ.
ಹಾಂ
ಮೊನ್ನೆ.
ಸರಿ ನೋಡ್ತೀನಿ ಡೂಪ್ಲಿಕೇಟ್ ಒರಿಜಿನಲ್ ಅಂತ.
ತಾಂಬೂಲ ತೋರ್ಸ್ಕೊಂಬಂದ.
ಕೊಡಪ್ಪ ಇನ್ನೊಂದು ಐನೂರು ರೂಪಾಯಿ.
ಏ ದೊಡ್ಡ ಮ್ಯಾಕ್ಲಿ ಒಂದು ಕತೆ ಕಟ್ಕೊ.
ವ್ಯಾಲೆಂಟೈನ್ಸ್ ಡೇ ಅಲ್ಲಿ ಹದಿನಾಲ್ಕನೇ ತಾರೀಕು ಅಲ್ಲಿ ನಮ್ಮ ಹುಡುಗಿ ಗಿಫ್ಟ್ ಕೊಡಬೇಕು.
ಹ್ಞೂ, ಅದಕ್ಕೆ ಕೊಡ್ಲಿವಾ? ಹ್ಞೂ, ಕೊಡುವಾಗ ಅದ್ರಾಗೆ ಬೇಜಾನಾಯ್ತು.
ಓ ಯಾರು ಕೇಳಪ್ಪ.
ಆದ್ರೆ ಅದ್ರಾಗೆ ಬೇಜಾನಾಯ್ತು.
ಐನೂರು ರೂಪಾಯಿಗೆ ಏನು ಬರ್ತದೆ? ನೆಕ್ಸ್ಟ್ ಇದು ಅಡುಗೆ ಎಷ್ಟು ಜನ?
ಅಡುಗೆ ನಮ್ಮ ಮನೆಯವರೆಲ್ಲ ಸೇರಿ ಹತ್ತು ಜನ.
ಅಷ್ಟೇನಾ? ಮತ್ತು ನಾನೆಲ್ಲ ದೊಡ್ಡದ ಮಾಡ್ತಾಳೆ, ಎಲ್ಲರೂ ನಮ್ಮೂರಲ್ಲಿ ರಿವ್ಯೂ ತಗೋಣ ಅಂತಿದ್ದೆ.
ಅಡುಗೆ ಮಾಡೋ ಅಂತ ದೇವ್ರು ಕೊಟ್ಟರೆ ಮಾಡಂತಾಳೆ.
ಒಂದು ಹದಿನೈದು ಜನ ಜಾಸ್ತಿ ಅನ್ಕೊಂಡು. ಫೈನಲ್ ಟಚ್ಚು ಗಂಗಭೈರಪ್ಪನವರ ಬೋಟಿ ಥೂ ಮೊಟ್ಟೆ ಕೋಳಿ ಕಾಳುಗೊಜ್ಜು ಈ ಥರ ರೆಡಿ ಆಗೈತೆ. ಇವಾಗ ಈ ಥರ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಪ್ಲೇಟ್ ಮುಚ್ಬಿಟ್ಟು ಗ್ಯಾಸ್ನ ಆಫ್ ಮಾಡ್ರಿ. ಇಲ್ಲಿಗೆ ಮುಗೀತು. ನೆಕ್ಸ್ಟು ಊಟ ಮಾಡೋದು. ಡಮಾರ್ ಊಟ ಮಾಡೋದು, ಊಟ ಮಾಡ್ಬಿಟ್ಟು ರಿವ್ಯೂ ಕೇಳೋದು ಅಷ್ಟೇ ತಾನೇ. ನಮ್ಮ ಅಪ್ಪನ ಫ್ರೆಂಡ್ಸು ಗೆಸ್ಟ್ಗಳು ಬರ್ತಾರೆ ಇವಾಗ. ನನ್ನ ತಂಗಿ ಅಡುಗೆ ಬಡಿಸ್ಬಿಟ್ಟು ಅವ್ರ ಹತ್ರ ಎಲ್ಲ ಕೇಳ್ಬೇಕು ಇವಾಗ ರಿವ್ಯೂ ಹೆಂಗೈತೆ ಅಂತ ಕೇಳ್ತೇನೆ. ನೀನೇ ವಿಡಿಯೋ ಮಾಡಿ ತಾಯಿ, ಫೋಟೋ ಫೋನ್ ಕೊಡ್ತೀನಿ ಕೈಗೆ ಮಾಡ್ತಿ. ಇನ್ನೇನು ತಿನ್ನಕುತ್ತಿ ಬಂದ್ರನಪ್ಪ ನಿಮ್ಮ ಫ್ರೆಂಡ್ಸು? ಕರೆ ಜಲ್ದಿ ಟೈಮ್ ಆಯಿತು, ಅಲ್ಲೇ ಎಂಟು ಗಂಟೆ ಆಯಿತು, ಊಟ ಮಾಡಲಿ ಪಾಪ.
A few moments later.
I welcome ಮಾಡಿ ಬರೋ ಗೆಸ್ಟ್ಗಳನ್ನೆಲ್ಲ. ನಿನ್ನ ಹಾಕೋಣ ಒಂದು ಮಡ್ಗೋಣ, ಒಂದು ಕಾಮನ್ ಸೆನ್ಸ್ ಇಲ್ಲ ಅವಳಿಗೆ.
ನಮಸ್ತೆ, welcome ಮಾಡ್ತೀನಿ ಇರೋರ್ನೆಲ್ಲ.
ಹ್ಞೂ
ಬನ್ನಿ.
ಮಾಡಿ ಫಸ್ಟು ನೀರು ಕೊಡ್ಬೇಕು, ಜ್ಯೂಸ್ ಕೊಡ್ಬೇಕಣೆ ಫಸ್ಟಲ್ಲಿ. ಹಿಂಗೆ ಗೊತ್ತಾಗಲ್ವಾ? ಕಾಮನ್ ಸೆನ್ಸ್ ಇಲ್ವಾ?
ಬಾರ ಕುತ್ಕೊಳ್ಳ.
ಫಸ್ಟೇ ಜ್ಯೂಸ್ ಕೊಟ್ರೆ ಕರೆಕ್ಟ್ ಊಟ ಮಾಡಲ್ಲ ಅಂತಿ.
ಚೀಟಿ ತಗೋಬೇಕು ಅಂತೀರಾ?
ಹ್ಞೂ, ನೀನು ಇಕ್ಕು.
ನಮ್ಮ ತಾಯಿ ತಬರ ಚೀಟಿ ತಗೋಬೇಕು.
ರಾಮಣ್ಣ ತೀರ್ಥಕ್ಕೆ ಹೋಗ್ತತಿ.
ಅಯ್ಯ ರಾಮಣ್ಣಗೆ ಚೀಟಿ ಅಂತ ತಾಮರಿ ಜಾಗ ಪಟ್ಟಂತ. ಇಷ್ಟೆಷ್ಟೆಲ್ಲ ನಿಂದೊಂದು ಲಕ್ಷನಾ? ನಿಂದೊಂದು ಲಕ್ಷ, ರಾಮಣ್ಣಂದೊಂದು ಲಕ್ಷ, ನಿಂದೊಂದು ಲಕ್ಷ ಚೀಟಿ.
ಅಯ್ಯ, ನಮ್ ಚೀಟಿನಿಲ್ಲ ಚೀಟಿನಿಲ್ಲ ಸುಮ್ಮನೆ.
ಆರು ಲಕ್ಷಗಳ ಚೀಟಿ.
ಎಲ್ಗೋಯ್ತು?
ಏ ಒಂದು ಲಕ್ಷ ಅಂದ್ರೆ ಒಂದು ಲಕ್ಷ ಚೀಟಿ ಎಲ್ಲ.
ಏನ್ ತಾತ ಅನ್ಸ್ತಿಲ್ಲ.
ಇವತ್ತು ಹತ್ತನೇ ತಾರೀಕು ಒಂದು ಲಕ್ಷ ಕಟ್ಟೋದು ಅಂತ ಹತ್ತು ಲಕ್ಷ ರೂಪಾಯಿ ಚೀಟಿ.
ಹಂಗೆ ಅನ್ನು.
ಓಹೋ ಗಾಯ್ಸ್, ಇವರೆಲ್ಲ ದೊಡ್ಡ ದೊಡ್ಡ ನಮ್ಮೂರ್ ಕುಳಗಳು ಇವರೆಲ್ಲ, ದೊಡ್ಡ ದೊಡ್ಡ ಎಂಟರ್ಪ್ರಿನರ್ಸು, ಬಿಸ್ನೆಸ್ ಮ್ಯಾನ್ಗಳು ಎಲ್ಲ ಇವರೇ ನಮ್ಮೂರಾಗೆ.
ಇಪ್ಪತ್ತು ಸಾವಿರ.
ನಮ್ಮ ಡ್ಯಾಡಿದು ಹದಿನಾರು ಸಾವಿರ. ಒಳಗೆ ತಾಯ್ಕೊಂಡ್ ಅಡುಗೆ ಬಡ್ಸೋಗಿ ಎದೋಗೋ ಹೆಣ್ಣುಡ್ಗಿ, ಯಾವ ಕಲಿಯೋದು ನೀನು?
ಈರುಳ್ಳಿ ಸೌತೆಕಾಯಿ ಹಾಕ್ಬಾ.
ನೀರು ಈರುಳ್ಳಿ ಎಲ್ಲ ಹಾಕು, ಎದ್ದೋಗು
ಎದ್ದೇಳು.
ಹಾಕು. ಯಾಕ್ರಿ ಜನ ಹಾಕಲ್ರಿ?
ಓ ಜನ್ಗಾಕಿ ಕಮ್ಮಿ ಆಗ್ಬಿಡ್ತೀನಿ.
ಸಿಸ್ಟಮ್ ತಿನ್ಬೇಕು ಊಟನ. ಆಯಾ ನೀವೆಲ್ಲ ಯಾವಾಗ ಬದಲಾತೀರ ನಮ್ಮ ಹಳ್ಳಿ ಜನ ಹೋಗ್ರಿ.
ಅಲ್ಲ ಕಣ, ಜನ್ಗಾಕಿ ಕಮ್ಮಿ ಹಾಕ್ಬಿಡ್ತಿ.
ನೀವು ಒಳ್ಳೆ
ಎಲ್ಲಿದ್ದೀನಿ ನೋಡಪ್ಪ ರಾಜ್ಕುಮಾರ್ ನೀನು. ಏ ಇದು
ಜ
ಇವರು ಮುಂದಾದಣ್ಣ ಜಾಸ್ತಿ ಆಗಿ ಒಂಚೂರು ಒಂದು ಕೈ ಬಿಡ್ಲು ತಮ್ಮರೆ. ಜನ್ನೆ ಆದ್ರೆ ಒಂದೇ ಸೌಟು.
ಅಣ್ಣ ಅಲ್ಲ ತಾತ.
ತಾತ
ತಾತ ಅಯ್ಯೋ ಮುಂದಾದ ತಾತ ಹಾಕೆ.
ತಾತ ಅಂತ
ಜನ್ಗಾಕಿದ್ರೆ ಕಮ್ಮಿ ಹಾಕ್ಬಿಡ್ತಾರೆ ಅಂತ ಜನ ತೆಗೆದಿಕ್ಕದು.
ಸ್ವಲ್ಪ ಹಾಕು ಅಷ್ಟೊಂದು.
ಅಬ್ಬಬ್ಬ, ನೆಕ್ಸ್ಟ್ ಟೈಮ್ ನಾನು ಹಿಂಗೆ ಮಾಡ್ತೀನಿ. ಏನಾರ ಫಂಕ್ಷನ್ಗೆ ಹೋದ್ರೆ ಹಂಗೇನ ಮಾಡೋದು ನೀವು?
ಅದಕ್ಕೆ ಜನ ಬೇಡ ಅನ್ನೋದು.
ಇವತ್ತಿರ್ರಿ ನಮ್ಮ ತಂಗಿದು ಇದು ಹೇಳ್ರಿ, ಫುಡ್ ರಿವ್ಯೂ ಹೇಳ್ರಿ ಹೆಂಗೆ ಮಾಡಾಳೆ ಅಂತ.
ಹಂಗ
ಹೌದಾ?
ಎಲ್ಲ ಅವಳೆ.
ಎಲ್ಲ ನಿಂದೆ ನಮ್ಮೆ.
ಹ್ಞೂ ಇನ್ನೇನು ಮೂರು ವರ್ಷದಿಂದ ತಿಂದೋತಿದ್ದಿ ಅದೇ ಕೇಳ್ತಿಯಪ್ಪ.
ಇನ್ನೇನು ಇನ್ನೇನು ಕರೆಕ್ಟ್ ಅಲ್ಲೇ ಮೂರು ವರ್ಷ ತಿನ್ಕೊಂಡಿದ್ದೀನಿ. ಅಲ್ಲ ಕೂತ್ಕೊಳ್ಳಿ.
ಫಸ್ಟು ಅತಿ ಅತಿಥಿ ಸತ್ಕಾರ ಫಸ್ಟು.
ಏ ನಂಗೆ ಮಾಡಕ್ಕಂತ
ಇನ್ನ ಇನ್ನೂ ಒಂದಿಬ್ರು ಬರ್ತಕ್ಕಂತ ಆಳದ ಮಾತಾಡ್ತಾರೆ.
ಲೇ ಕೂತ್ಕೊಳ್ಳಲ್ಲ ಆಯ್ತು.
ಏ ಕೂತ್ಕೊಳ್ಳಪ್ಪ ನೀನು ಅವ್ರ ಜೊತೆಗೇನೆ.
ಏ
ಕೂತ್ಕೊಳ್ಳ ಇಲ್ಲಿ.
ಇನ್ನೇನು ಇನ್ನೇನು ಸ್ಪೆಷಲ್ಲ?
ಕುಮಾರಣ್ಣೆಲ್ಲ ಬಂದ್ರ?
ಅವ್ರ ಜನ್ನೆ ಬೇಡ ಅಂತ ಹೇಳಲ್ಲ, ನೀನು ಜನ್ನೆ ಕೊಡ್ತಿಲ್ಲ ತಿರ್ಗಾ.
ಓಕೆ.
ಮುನ್ರಾಜ ನಂಗೆ ಜನ್ನೆಲ್ಲ ಆದ್ರೆ ಕಮ್ಮಿ ಆಗ್ತೀವಂತೆ.
ಕುಮಾರಣ್ಣೆಲ್ಲ ಬಂದ್ರ?
ಇಲ್ಲ, ಸ್ವಲ್ಪ
ಏ ಬಣ್ಣ ಕೂಗಿದ್ದ.
ಏಯ್ ಕಾಳ್ಗೋಜನ್ ಯಾಕೆ ಮುನ್ರಾಜಣ್ಣ ಚೆನ್ನಾಗದಂತೆ.
ಏ ಸಾಕಮ್ಮ, ಆಯ್ತಾ ತಿನ್ಕೊ.
ಏಯ್ ಬಾಕ್ಸ್ ತುಂಬೆ ರತ್ನಾಂಟಿ ಕೊಳ್ಳಿ ತಗೊಂಡೋಗಿ.
ನಿನ್ ಬಿಟ್ಕೋತಾರ ಹೋಗಲ್ಲ.
ಭಯ ಅವಳಿಗೆ ಪಾಪ.
ಹ್ಞೂ ಯಾಕೆ ಭಯ ಅಲ್ಲೇ ಯಾಕಲ್ಲಣ್ಣ?
ಕಾಳ್ಗೋ ಚೆನ್ನಾಗದಂತೆ.
ಮುಖಕ್ಕೆ ಹಾಕ್ಬಿಡ್ತೀಯಲ್ಲ ಇಕ್ಕಳಲ್ಲಿ.
ಆ ಲೇ
ರತ್ನಾಂಟಿ ಬಾಕ್ಸ್, ರತ್ನಾಂಟಿ ಬಾಕ್ಸ್ ಹಾಕಳ್ಸಮ್ಮ.
ಹಾಂ
ರತ್ನಮಂಟಿನ ನಾಗರತ್ನ ಮಂಟಿನ ನಿಮ್ಮ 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 ಹೆಂಗಸ್ರ ಹೆಸರು
ಹಂಗಂದ್ರ ಕೊಟ್ಟು ಕಳ್ತೀನಿ ತಗೋ. ಜಲ್ದಿ ಹಾಕಮ್ಮ
ನಾಗರತ್ನಮ್ಮನ?
ಸಾರು ಚೆನ್ನಾಗತ್ತಲ್ಲ.
ಸಾರು.
ಏ ಮುಂದಾಜಣ್ಣ, ನಿಮ್ಮ ಹೆಂಗಸ್ರ ಹೆಸರು ಬರೀ ರತ್ನಮ್ಮನ ನಾಗರತ್ನಮ್ಮನ?
ಹಾ ಮುನಿರತ್ನಮ್ಮ.
ಹಾಂ ಅದೇ ಹೇಳಿದ್ದು.
ಸಾರು ಚೆನ್ನಾಗತ್ತಲ್ಲಮ್ರಿ.
ಸಾಂಬಾರು ಉಮಾದೇವಿ.
ತಲೆಗೆ ತಲೆ.
ಏಯ್ ಸುಳ್ಳು ಸುಳ್ಳು ಹೇಳಂಗಿಲ್ಲ ಇರಿ, ಫಸ್ಟ್ ತಿನ್ಬಿಟ್ಟು ಎಲ್ಲ ಖಾಲಿ ಮಾಡ್ರಿ. ಇಲ್ಲಿ ಸೋಫಾ ಮೇಲೆ ಕುಂಡಿಸ್ರಿ. ಅವಳಿಂದ ಟ್ರೀಟ್ ಮಾಡ್ತಾಳೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಕಳಿಸ್ತಾ ಇದೀನಿ ಅವಳಿಗೆ. ಗಂಡನ ಮನೆಗೆ ಹೋಗಿ ಅತ್ತೆ ಮಾವನ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ಅದೊಂದು ಕಲ್ತ್ಕೊಳ್ರಿ. ಪಾಸ್ ಆತಾಳ ಇಲ್ವಾ ಅಂತ ಹೇಳ್ರಿ ನೀವು ಗಂಡನ ಮನೆಯಲ್ಲಿ, ಸರಿನಾ?
ಹುಡುಗಿ ಪಾಸ್ ಆದ ಯಾವ್ದಾದ್ರು ಪಾಸೆ ಫೇಲ್ ಆಗ್ತಿಲ್ಲ.
ಪಾಸ್ ಆತಾಳೆ ಆಂಟಿ.
ವಿಡಿಯೋ ಮಾಡು. ಇನ್ನು ಅಲ್ಲಿ ಊರೊಳಗೆ ಅವ್ನು ಮನ ತೆಗಿತಾನೆ ನಂದ.
ಏಯ್ ಬಿಡಪ್ಪ, ನೆಕ್ಸ್ಟ್ ಸಲ ಇನ್ನೊಂದು ಐವತ್ತು ಕೆ ಜಿ ತಾಸು ಮಾಡೋಣ. ಹಾಂ
ಅವನು ಇವನು ರಮೇಶ್ ಬೆಳಗ್ಗೆ ಫೋನ್ ಮಾಡ್ತಾನೆ, ನಾಳೆ ಸಾಯಂಕಾಲ ರೆಡಿ.
ಗ್ಯಾರಂಟಿ ನಮ್ಮನ್ನು ನೋಡಿದೆ.
ಹ್ಞೂ.
ಹಾಂ
ಇವ್ರಿಷ್ಟೇ ನಿನಗೆ ಬೇಕಾಗಿದ್ದು, ನಾವ್ಯಾರು ಬೇಕಿಲ್ವಾ?
ಹ್ಞೂ, ಹಂಗೆ ಅನ್ನೋದು.
ಏಯ್ ಹೇಳಪ್ಪ, ನಮ್ಮೂರವ್ರಿಗೆ ಜನ ನೋಡ್ತಿರೋರ್ಗೆ ಐದು ಜನಕ್ಕೆ ಇದು ಮಾಡ್ಬೇಕಾಯ್ತು, ಅರ್ಜೆಂಟ್ ಅರ್ಜೆಂಟು.
ಮಾಡನ್ ಮಾಡನ್ ಬಿಡು.
ನೆಕ್ಸ್ಟ್ ಇನ್ನೊಂದ್ಸಲ ದೊಡ್ಡ ದೊಡ್ಡ ಮಾಡ್ತೀವಿ. ನಮ್ಮೂರವ್ರು ಯಾರೇ ನೋಡ್ತಾ ಇದ್ರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಸಾರು ಬರ್ತೀರಲ್ಲ.
ಏ ಬಿಡ್ಸ್ಕೊಳ್ರಿ, ಇಲ್ವಾಗ ಎಲ್ಲಿ ಬತ್ತಿ? ಏಯ್ ಬಿಡೆ ಗಂಗಣ್ಣಂಗೆ ಬಿಡೆ, ಸಿದ್ದಣ್ಣಂಗೆ ಹಾಕೆ
ಉನ್ನಕ್ಕೆ ಯಾಕಪ್ಪಿ?
ಆಕೆ ಮುಂದಜಣ್ಣಂಗೆ ಸಾರ್ ಚೆನ್ನಾಗೈತೆ ಕಣ ಆಕೆ.
ಅವ ಸುಮಾರು ಹೋಗಿ ಗಂಗರಾಜ ಗಂಗರಾಜ ಅಪ್ರ ಮಾಡಿ
ನಾನು ಹಾಕ್ಸ್ಕೊತೀನಿ. ಅವ್ನು ವಿಡಿಯೋ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಅವ್ನು ಹಾಕ್ಸ್ಕೊತೀನಿ, ಸುಮ್ಮನೆ.
ಹಾಕಿಸ್ಕೊಳ್ರಿ ಎಲ್ಲ.
ಸುಮ್ನಿರು, ಏನ್ ದೃಷ್ಟಿ ಹಾಕಂತ ತಿಂದ್ರಿ. ಅಯ್ಯ ಊಟದಾಗೆಲ್ಲ ಏನಿಲ್ಲ.
ಕೂತ್ಕೊಳ್ರಿ ಎಲ್ಲಾರು.
ಅಡುಗೆ ಮಾತ್ರ ಸೂಪರ್ ಮಾಡಿದಿ ಕಣಪ್ಪ.
ತಡೀರು ಒಂದ್ ನಿಮಿಷ. ಏ ಹ್ಮ್
ಬೈಲೆ.
ಹ್ಞೂ, ನಾನು ಹಂಗೆ ಕೂತ್ಕೊಂತೀನಿ ಇಲ್ಲೇ.
ಹಂಗೆ ಕೇಳ್ಬೇಕು, ಹಂಗೆ ಹೇಳ್ಬೇಕು ನಿಂಗೆ.
ಅಡುಗೆ ಮಾತ್ರ ಸೂಪರ್ ಮಾಡಿದ್ದಿ.
ಹ್ಞೂ
ಹ್ಞೂ
ಹೋದ್ ಮನೆಯವ್ರಿಗೂ ಇದೇ ಹೆಸರು ತಗೋ.
ಹ್ಞೂ
ಹಾಂ ಹಾಂ
ಲೈಫಲ್ಲಿ ಸಂಸಾರ ಮಾಡ್ಕೊಂಡು ಗಂಡ ಹೆಂಡ್ರು ಮತ್ತು ಅತ್ತೆ ಮಾವದಿರು, ಹೋದವ್ರು ಬಂದವರು, ಸಂಬಂಧಿಕರು, ಸ್ನೇಹಿತರು ಎಲ್ಲಾರು ಒಂದು ಹೆಸರು ಕೊಡ್ತಾರೆ.
ಹ್ಞೂ
ಅಡುಗೆ ಊಟ ಒಂದು ಚೆನ್ನಾಗಿ ಕಲ್ತ್ಕೊಂಡ್ರೆ ಇನ್ನು ಮಿಕ್ಕಿದ್ದು ಪಾಸ್ ಮಾಡ್ತಿದ್ದು ಚೆನ್ನಾಗಿರ್ತದೆ.
ಹೋಗು ಸಿದ್ದಾಳಣ್ಣ.
ಸುಳ್ಳು ಸುಳ್ಳು ಹೇಳಂಗಿಲ್ಲ, ಕರೆಕ್ಟಾಗಿ ಹೇಳ್ಬೇಕು.
ಸತ್ವಾಗೂ ಚೆನ್ನಾಗಿ ಮಾಡಿದೆ ಅಡುಗೆ.
ಹಾಂ
ಇಲ್ಲ ಕಣಲ್ಲ, ಅಡುಗೆ ಚೆನ್ನಾಗಿ ಮಾಡಿದೆ.
ಮತ್ತೀಗ ಅಂತ ಹುಡ್ಕು.
ಹುಡ್ಕನ ಒಳ್ಳೆ ಹುಡುಗನೇ ನೋಡಿ ಮದುವೆ ಮಾಡೋಣ ಬಿಡಮ್ಮ.
ಹ್ಞೂ ಹಾಂ
ಇನ್ನೊಂದು ಎರಡು ವರ್ಷ ಆದ್ಮೇಲೆ ಹುಡ್ಕಿ ಬಿಡು.
ಎರಡು ವರ್ಷ ಬೇಕಲ್ಲ, ಎರಡು
ಇನ್ನೂ ಎರಡು ವರ್ಷ ಮದುವೆ ಆಗಲ್ವಂತೆ.
ಆಗಲ್ವಾ?
ಎರಡು ವರ್ಷ ತನಕ ಕಾಯ್ಬೇಡ.
ಎಷ್ಟಮ್ಮ ವಯಸ್ಸು?
ಇಪ್ಪತ್ತು.
ಇಪ್ಪತ್ತು ವರ್ಷ.
ಏಯ್ ಇಪ್ಪತ್ತೊಂದು ಕಣ,
ಏ
ಇಲ್ಲ ಕಣಣ್ಣ.
ಇಪ್ಪತ್ತೊಂದು ಕಣ ಲೇ,
ಯುಗಾದಿ ಯುಗಾದಿ ಯುಗಾದಿಗೆಲ್ಲ ಮಾಡ್ತಾರೆ.
ಏ ಇವಾಗ ಇಪ್ಪತ್ತು ವರ್ಷ ಕಣ್ರಿ.
ಅಣ್ಣ
ಇಪ್ಪತ್ತೊಂದು ಕಣ ಈಗ.
ಇವಾಗ ಮೇ ಬಂದ್ರೆ ಇಪ್ಪತ್ತೊಂದು.
ಇಲ್ಲ ಕಣಣ್ಣ.
ಏ ಮೇ ಮೂವ ಮೇ ಮೇ ಬಂದ್ರೆ
ಲೇ, ನಾನು ಈ ಮಗಿನ ಡೇಟ್ ಆಫ್ ಬರ್ತ್ ನನಗೆ ಗೊತ್ತಿಲ್ವಲ್ಲ ಯಾಕಲ್ಲ?
ನಿಂಗೆ ಹೆಂಗ್ ಗೊತ್ತು?
ಗೊತ್ತು, ಬಲ್ ಗೊತ್ತು.
ಹಾ, ನಾನು ಮೊನ್ನೆ ರೀಸೆಂಟಾಗಿ ಕೇಳಿದ್ದೀನಿ.
ಇವನೇ ಒಬ್ಬ ಡಾಕ್ಟ್ರು.
ಡಾಕ್ಟ್ರ್.
ಮೊನ್ನೆ ರೀಸೆಂಟ್ ಕೇಳಿದ್ದೀನಲ್ಲ ಲೇ, ಮೊನ್ನೆ ರೀಸೆಂಟಾಗಿ ಈ ಹುಡುಗಿನ ಕೇಳಿದೆ ನಾನು ಕೇಳು.
ಏ ಮೇ ಮೂವತ್ತಕ್ಕೆ ಇಪ್ಪತ್ತೊಂದು ವರ್ಷ.
ಇಪ್ಪತ್ತೊಂದು. ಹಾ,
ಅವಳು ಯಾವಾಗ ಆಗಲಿ ಅಷ್ಟೇ. ಅಡುಗೆ ಊಟ ಪಾಸಾ ಸಾಕು.
ಏಯ್ ಚೆನ್ನಾಗಿ ಮಾಡಿದೆ ಅಡುಗೆ ಮಾತ್ರ.
ಕಂಗ್ರ್ಯಾಚುಲೇಷನ್ಸ್. ರಿವ್ಯೂ ತಾಳೆ ಅವಳ ಹತ್ರ.
ಸಾಕು ಬಿಡು.
ಹ್ಮ್ ಸರಿ, ಬಾಯ್.
ಅಷ್ಟೇ, ಬಾಯ್. ಅಡ್ಕೆಲೆ ಯಾಕ್ರಿ ಇಡ್ರಿ?
ಆಗಲ್ಲ
ಈ ಚಿನ್ನಾರ್ಕಿ
ಐ ಎಲೆ ಕೊಟ್ಟನೆ ನೀನು ಬರಲಿ ಅಷ್ಟೇ. ಅವು ಚೀಟಿ ಕಟ್.
ಯಾಕಣ್ಣ
ಹ್ಞೂ
ಗೊತ್ತಾ, ನಾನು ಹುಟ್ಟಿದ ಮನೆ ಒಳಗೆ ಅನ್ನ ಉಂಡ್ಬಿಡ್ತೀವಿ, ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತಾರೆ, ಚೆನ್ನಾಗಿಲ್ದಿದ್ರು ಚೆನ್ನಾಗದೆ ಅಂದ್ಬಿಡ್ತಾರೆ.
ಹ್ಮ್
ಕಟ್ಕೊಂಡ್ ಮನೆ ಒಳಗೆ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ವಾದ ಮಾಡ್ತಾರೆ.
ಯಾಕ ಏನ್ ರಮಣ ರಮಣ ಏನ್ ತಂದಿರು ರಮಣ
ಅಪ್ಪ, ನಿಮ್ಮ ಫ್ರೆಂಡ್ಸ್
ಹ್ಮ್
ಹೋಗ್ ಬಂದಿರು.
ಏನು ಹೇಳಿ ಕೇಳು ಅಡುಗೆ ಊಟದ ಬಗ್ಗೆ.
ಹ್ಮ್
ಅಭಿ ಚೆನ್ನಾಗಿ ಮಾಡ್ಯಾಕಲ್ಲ ಅಡುಗೆ ಮಾತ್ರ ನಿನ್ ಮಗಳು.
ಹಾಂ
ಹೋದ್ ಮನೆಗೆ ಎಷ್ಟು ತರ್ತದೆ ಅಂತಿ.
ಏ, ನಿಜ ಚೆನ್ನಾಗಿ ಮಾಡ್ತದೆ.
ಹಾಂ ಅಷ್ಟೇ.
ಹ್ಮ್ ನಾವ್ ಹೇಳಪ್ಪ ಅಂದ್ರೆ ಭಯ ಭಕ್ತಿಗೆ ಎರಡು ದಿನ ಹೆಸರು ತಗೊಂಡ್ಬಿಟ್ರೆ ಸಾಕು.
ಹ್ಞೂ ಅಷ್ಟೇ. ಒಳಗಪ್ಪ ಡ್ಯಾಡಿ ಚೀಟಿಗೆ ಎಲ್ಲ ಕರ್ಕೊಂಡು ಕಟ್ಬಿಡ್ಪ.
ಬಿಡೋಗ.
ಇವನು ಮಾತಾಡ್ತಿರ್ ವಿಡಿಯೋ ತಂದಲ್ಲ ನಾನು ನಾನು ನಿನ್ಗೆ.
ಏನೋ ಮಾಡ್ಕೊಳ್ಳಿ, ಚೀಟ ಚಪಾತಿ ಬರಲ್ಲ.
ಇದೊಳ್ಳಿ ಟೈಮ್ ಆಯ್ತು ಅಲ್ಲ, ದೊಡ್ಡ ದೊಡ್ಡ ಬಿಸ್ನೆಸ್ ಬಂದಿವಿ ಅಲ್ಲಿ.
ಇನ್ನ ಎಂಟು ಗಂಟೆ ಎಂಟು ಕಾಲ
ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಕೋಟಿ ಕೋಟಿ
ನೂರು ರೂಪಾಯಿ ಫೈನ್ ಹಾಕ್ತಾರೆ.
ಆ ನೂರು ರೂಪಾಯಿ ಹಾಕ್ತಾರ ಹಂಗಾರೆ ಹೋಗ್ರಿ ಹೋಗ್ರಿ
ಕೋಟಿ ಕೋಟಿ ವ್ಯವಹಾರ ಹಾಳಾಗ್ತಾವಲ್ಲಿ.
ಹ್ಞೂ, ಟೈಮಿಂಗ್ಸು.
ಹೋಗ್ರಿ. ಅಪ್ಪ ನಿಂತಪ್ಪ.
ಕೋಟಿ ವ್ಯವಹಾರ ಆದ್ರು ಏನ ಕೊಡಿಲ್ಲ ಯಾವ್ದೋ ನೀವು ತಾತ ಮಡ್ಗಿದ್ರೆ. ನಾನೇ ಕಾಸಿಲ್ಲಪ್ಪ ಚೀಟಿ, ನಾನೇನು ಕೇಳ್ಬೇಡ್ರಿ. ದೇವರಾಣಿಗೂ ಇಲ್ಲ, ನಾನು ಸತ್ತೋಗ್ಲಿಲ್ಲ.
ಆಯ್
ಈ ಸಲ ಅಪ್ಪಂಗೆ ಹೇಳಿದ್ದೀನಿ, ನೀನು ನೋಡ್ಕೊಳಪ್ಪ, ಈ ಸಲ ನನ್ನ ಕೈ ಆಗಲಿಲ್ಲ ಅಂತ
ಹಾಕು ಹೋಗು ಬೈದ ನಿನ್ನೆಲ್ಲ.
ಹೇಳ ಅಪ್ಪಂಗೆ ಹಾಕು. ಅಲ್ಲಿಂದ ಬಂದು ಎತ್ಕೊಂಬಂದ ನಾನೇ ಗೊತ್ತಿಲ್ಲ ಹಂಗಾರೆ.
ಆತಲ್ಲ
ನನ್ನ ಹತ್ರ ದೇವರಾಣಿ ಇಲ್ಲ ಕಾಸು ಹೇಳಿದ್ದೀನಿ ಮುಂಚೆನೇ ಎಲ್ಲ ಕೊಟ್ಟಿದ್ದೀನಿ ಅಪ್ಪಂಗೆ.
ನಾವು
ಗೈಸ್ ಇವತ್ತು ಚೀಟಿ ಹತ್ತನೇ ತಾರೀಕು, ಹತ್ತನೇ ತಾರೀಕು ಅಂದರೆ ಚೀಟಿ ಚೀಟಿ ಅಂದ್ರೆ ಹತ್ತನೇ ತಾರೀಕು ಹದಿನಾರು ಸಾವಿರ ರೂಪಾಯಿ ಕಟ್ಟಬೇಕು.
ಅಲ್ಲ, ಹುಡುಗರಿಗೆ ಆಗ್ತದ.
ಹತ್ತು ಸಾವಿರ ಒಂದು, ಆರು ಸಾವಿರ ಒಂದು. ಏನು ಮಾಡ್ತೀರಾ? ಚೀಟಿಲೇ ನಮ್ಮ ಸೇವಿಂಗ್ಸು, ಇಲ್ಲಾಂದರೆ ಗೋವಿಂದ ನಾಮ ನಾಮ ಹಾಕೊಂಡು ಹೋಗ್ತದೆ.
ಏ ಉಂಗದ ಏನ್ ನೋಡ್ದನು?
ಶಬ್ಬಾಷ್ ಬೇಟಿ, ಇದೇ ಸುಳ್ಸ್ಕೊಂಡೋಗಲೇ. ಚೆನ್ನಾಗಿ ಮಾಡಿದ್ದೀನಿ ಅಡುಗೆನ, ಸುಳ್ಳು ಸುಳ್ಳು ಹೇಳಲ್ಲ ನಾ ಗಾಯ್ಸ್.
ಏ ನಮ್ಮ ಮನೆಗೆ ಸುಳ್ಳು ಯಾರು ಹೇಳಲ್ಲ.
ನಾನು ಮುಂಚೆ ಮುಂಚೆನೇ ತಿಂದು ನೋಡಿದ್ದೆ, ಅವ್ರಿಗಿನ್ನ ಮುಂಚೆನೇ ಚೆನ್ನಾಗೈತೆ. ಯಾರಾದರೂ ಒಂದ್ಸಲಿ ನಮ್ಮ ಮನೆಗೆ ಬಂದರೆ ಐ ಅವ್ರು ಊಟ ಕೊಡು ಅಂತ ಹೇಳಿದ್ದಾನೆ ನಿಂಗೆ.
ಬಂದಾಳ ನೋಡು ತಿನ್ನಕ್ಕೆ.
ಬರಲೇ ಊಟ ಮಾಡೋಣ ಬರಲೇ. ಕರಾಟೆಗಳ ಒಂದು ಒಂಚೂರು ಏನಾದ್ರು ಬಿಟ್ರೆ ಜೋಬಿ ತುಂಬ ಕಳ್ಸೋಣ.
ಹ್ಞೂ ಜಾಬಕ್ಕೆ ತುಂಬ್ಕಳಿಸ್ತೀನಿ.
ಹೇಳಲ್ಲ ಅವನು ಮನು.
ಯಾಕೆ
ಅವ್ನು ಬರಲ್ಲ ಅಂದ.
ಒಂಚೂರು ಅನ್ನ ತಂಬರ ಒಂದು ಈಟೇಟ ಇಟ್ಟೇನು ಬೇಡ, ಇಷ್ಟೇ ಅನ್ನ ಮುಗಿಸ್ತೀನಿ.
ಉಂಡೆ ಉಂಟು ನಾನು
ನೋಡಿ ಇಟ್ಟು ಖಾಲಿ ಮಾಡಿದ್ಲು, ಇಟ್ಕಾಲಿ ನೀನೆ.
ಹ್ಞೂ.
ಹೆಂಗದೆ ಸಾರು ಸಹಾಯಕ ಮಾಡಿರೋದು?
Super super.
ಹೆಂಗದೆ ಸಾರು? ನೀನು ಯಾವತ್ತು ಕಲಿಯೋದು?
ಸೂಪರು.
ನೀನು ಯಾವತ್ತು ಕಲಿಯೋದು? ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಸಿಗೋಣ. ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ.
ಯಾ ಯಾರು ಮಾಡಿದ್ದು?
ನಾಳೆಗೆ ಏನು ಕತೆ ಎತ್ತ ಅಂತ ನಾಳೆ ಕತೆ ನೋಡೋಣ. ನನ್ನ ತಂಗಿ ಮಾಡಿದ ಅಡುಗೆ ಪಾಸಾಗೈತೆ. ಊರಿನ ಅಭಿಮಾನಿಗಳು, ಊರಿನ ಅಪ್ಪನ ಫ್ರೆಂಡ್ಸ್ ಎಲ್ಲ ಹೇಳ್ಬಿಟ್ಟು ಅವ್ರು ರಿವ್ಯೂ ಕೊಟ್ಟೋದ್ರು. ನಾವು ಅಮ್ಮ ಯಾರು ಮಾಡಿದ್ರೆ ಅವ್ರು ವಾಪಸ್ ಬರ್ತೀನಿ, ಇನ್ನೊಂದ್ಸರಿ ನಮ್ಮ ಮನೆಗೆ ಊಟಕ್ಕೆ ಬರ್ತಿರ್ಲಿಲ್ಲ ಅವರು ನಮ್ಮ ಅಮ್ಮ ಮಾಡಿದರೆ. ಅದಕ್ಕೆ ನನ್ನ ತಂಗಿ ನನ್ನ ತಂಗಿ ಕೈ ಮಾಡಿಸಿದ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನಾಳೆ ಸಿಗೋಣ. ಟಾಟಾ, ಬೈ ಬೈ.
ನಾಯಿ ನನ್ನ ಮಗನೇ.
ಅಷ್ಟೇ, ನಾಳೆ ಸಿಗೋಣ. ಬಾಯ್ ಬಾಯ್ ಮಾಡಮ್ಮ.
ಹ್ಞೂ ಹ್ಞೂ ಟಾಟಾ, ಬಾಯ್ ಬಾಯ್.
ಅಷ್ಟೇ.